ಅಮ್ಮ, ನಂಗೆ ಕಾಲೇಜಿಗೆ ಗೊತ್ತಾಯ್ತು, ಬರ್ತೀನಿ. ಒಂದು ಇನ್ನೂರು ರೂಪಾಯಿ ಇದ್ರೆ ಕೊಡಮ್ಮ. ಏ ಹೋಗ್ ಮಗ, ಇನ್ನೂರು ರೂಪಾಯಿ ಎಲ್ಲಿಂದ ಬಂದಿತ್ತು? ಇಲ್ಲ ಕಣೆ, ಹೋಗು. ಆ, ನಿಮ್ಮ ಅಪ್ಪ ಇದ್ದ ಕೇಳ್ಬತ್ತಾನೆ, ಅವ್ರು ಇಲ್ದ ಕೇಳ್ತಾ ಇದ್ದಿ, ಎಲ್ಲಿ ತಗೊಂಡು ತಗೊಂಬಂದ್ಕೊಡ್ಲಿ ನಂಗೆ? ಹೋಗವೆ, ನಾಳೆಗೆ ಇಸ್ಕೊಡ್ತೀನಿ, ಇವತ್ತು ಹೋಗು. ಇದೇನು ಬ್ಯಾಗೆಲ್ಲ ಹೋಯ್ತು? ಬ್ಯಾಗೇ ಇಲ್ಲ. ಅಲೆ ಅವನು ಮಗಳುವೆ, ಏನ ಮನೆ ಮಾನ ಮರ್ಯಾದೆಯ ಬಿಡ್ಬೇಕು ಅಂತಿದ್ದೀರಾ ಇಲ್ಲ ತೆಗಿಬೇಕು ಅಂತಿದ್ದೀರಾ? ನಿಮ್ಮಿಬ್ರಿಗೂ ಆ ಮಾನ ಮರ್ಯಾದೆ ಏನೂ ಇಲ್ಲ, ಕಿತ್ತೋದೋರೆ ಕಿತ್ತೋದ್ ಮುಂಡೇರ. ಅದೇ ಅದೇಗ ಏನಂಗೆಲ್ಲ ಮಾತಾಡೋದು ನೀವು? ಏನಂತ ಹಂಗೆಲ್ಲ ಮಾತಾಡೋದು? ಅಲ್ಲೇ ಏನು ಬಾಯಿಗೆ ಬಂದಂಗೆ ಆಡ್ತಿರಲ್ಲ ನೀವು? ಇವಾಗ ಏನಾಗೈತೆ? ನಾವೇ ನಿಮ್ಮ ಮನೆ ಮನೆ ಮರಿ ತೆಗಿಕ್ ಬಂದಿದ್ದು? ಏನು ಮಾಡಿದೀವಿ ನಾನು ನನ್ನ ಮಗಳು? ಹಿಂಗಾಡ್ತಿರಲ್ಲ ಅವಳೆ, ನಮ್ಮ ಕಂಡ್ರೆ ಕಾರ್ತಿರಲ್ಲ ಹಂಗೆ. ನೇಯ್ ಮುಷ್ಣೆ ಬಾಯಿ ಅವಳೆ ಅವಳು, ನೀನು ಕಿತ್ತೋಕೂತಿದ್ದಿ, ನಿನ್ನ ಮಗಳನ್ನು ಅದಿಗರ್ಸ್ತಾ ಇದ್ಯಾ? ಅಲ್ಲೇ ಅವಳು ಹಾಕಿರೋ ಬಟ್ಟೆ ನೋಡು, ಬಟ್ಟೆಯ ಆ ಹುಟ್ಟಿಗೆ ನೋಡು ಹುಟ್ಟ, ಅವಳು ಹುಟ್ಟ ಹೆಂಗದಳೆ, ಆ ಹುಟ್ಟು ಅವಳು ಹುಟ್ಟಿಗೆ ಮಾಟೇರಾಗ್ತಗ್ಲೆ. ಅಲ್ಲೇ ಇಂಥ ಬಟ್ಟೆ ಹಾಕೊಂಡು ಹೋಯ್ತಾಳಲ್ಲ ಕಾಲೇಜ್ಗೆ, ಊರಿನ ಜನ ನಮ್ಮ ಯೋಟ್ ಮಕ್ಕುಗಿಕಿಲ್ಲ ಏನು ಅನ್ಕೋತಾರೆ ನಮ್ಮ ಬಗ್ಗೆ ಅಂತ ಜ್ಞಾನ ಮನ ಇಲ್ವಾ ನಿಂಗೆ? ಆ ಮಗಳಿಗೆ ಇಂಥ ಬುದ್ಧಿ ಕಲ್ಸು ನೀನು. ಆವತ್ತಿಂದ ಬೊಗಳ್ತಾ ಇದ್ದೀನಿ ಅವಳಿಗೆ ನೆಟ್ಟಗೆ ಬಟ್ಟೆ ಹಾಕೊಂಡು ಹೋಗಕ್ಕೆ ಹೇಳುಂತೆ. ಹಾಂ, ಕಾಲೇಜ್ ಮೆಟ್ಲು ಹೊತ್ತಿದ ತಕ್ಷಣ ಏನು ಕೊಂಬುಂಬಿಡ್ತಾವ ಹೇಳ್ದು. ಆ ಅಜ್ಜಿ, ನಿಂಗೆ ಒಳ್ಳೆ ಹೊಟ್ಟೆವ್ರಿ ನಿಂಗೆ. ನೀನು ಇಂಥ ಬಟ್ಟೆ ಹಾಕಕ್ ಹಾಕಿಲ್ವಲ್ಲ, ಅದಕ್ಕೆ ನಿಂಗೆ ಹೊಟ್ಟೆವ್ರಿ. ಸುಮ್ ಕುತ್ಕೊಳ್ಳಜ್ಜಿ, ನಾನು ಹೆಂಗ್ ಬೇಕಾದ್ರೂ ಹಾಕತ್ತೀನಿ, ನಮ್ಮ ಅಪ್ಪ ಅಮ್ಮನೇ ಕೇಳಲ್ಲ. ನೀನ್ ಯಾಕಜ್ಜಿ ಒಳ್ಳೆ ಹಿಂಗ್ ಉರ್ಕತಿ ನೀನು? ಅದೇಗ ಹಳೆ ಬರೋ ತಕೊಂಡ್ ಮಕ್ಕ ಕೆಡ್ದು ಬರ್ತೀನಿ. ಲೋ ಪರ್ಮುಡೆ, ಅದೇನು ಬುದ್ಧಿ ಕಲ್ತಿದ್ದೆ ನೀನು? ಏನು ಬುದ್ಧಿ ಕಲ್ತಿರೋದು ನೀನು? ಇಂಥ ಬಟ್ಟೆ ಹಾಕಿ ಕಾಲೇಜ್ಗೆ ಹೋಯ್ತಿಲ್ಲ, ಯಾರು ಮಕ್ಕುಗೆಲ್ವ ನಿಂಗೆ? ಆ ಅದೇ ಸುಮ್ಮನೆ ಇದ್ಬಿಟ್ರೆ ಸರಿಗ ನೀವು. ನನ್ನ ಮಗಳ ಬಗ್ಗೆ ಇನ್ನೊಂದು ಮಾತಾಡಿರ, ನನ್ನ ಮಗಳು ನೆಟ್ಗೆ ಬಟ್ಟೆ ಹಾಕ್ಯವಳೆ, ನಿಮ್ಮ ಕೊಂಚನಕ್ಕಿಲ್ಲ. ಏನೋ ಈಗಿನ ಕಾಲದ ಫ್ಯಾಷನ್ನು ಹಾಕೊಂಡು ಬಿಡ್ರತೆ, ನಿಮ್ಗೇನು? ಅಯ್ಯೋ ನಿಮ್ಮ ಪ್ಯಾಷನ್ ಮಕ್ಕೆ ಮಣ್ಣುಗೆ ಅಲ್ಲ ಕಣೆ, ಇಂಥ ಬಟ್ಟೆ ಎಲ್ಲ ತಕ್ಕೊಟ್ಟಿದ್ದಿಲ್ಲ ಹುಡುಗಿಗೆ, ನಿಂಗೆ ಮಕ್ಕುಗಿಬೇಕು ಮೊದಲು. ಹ್ಞೂ, ನನ್ನ ಮಗ ಬರ್ಲಿರು, ಆ ಮುಂಡೆ ಮಗುಂಗೆ ಹೋಟೆಲರು ಅಷ್ಟೇ ತಲೆಗೆಡ್ಸ್ಕೊಳ್ಳಲ್ಲ ಮನೆ ಬಿಸಿಕೆ. ಹಾಂ, ಇವ್ ನಾನು ಹೆಚ್ಚು ಕಮ್ಮಿ ಆದಾಗ ಬೊತ್ತಾನೆ ಯವ್ವ ಯವ್ವ ಅನ್ಕೊಂಡು ಆಗ ಮಾಡ್ತೀನಿ ನನ್ನ ಮಗುಂಗೆ. ಅಮ್ಮ, ನಾನು ಹೋಯ್ತೀನಿ ಕಾಲೇಜ್ಗೆ. ಈ ಅಜ್ಜಿ ತುಂಬಾ ಇರಿಟೇಟ್ ಮಾಡ್ತೈತೆ ನಂಗಂತೂ. ಈ ಅಜ್ಜಿ ನಮ್ಮ ಮನೆ ಬಿಟ್ಟು ಓಡ್ಸಮ್ಮ ಮೊದ್ಲು. ಅಯ್ಯೋ ಲೋಪರ್ ಮುಂಡೆ, ನನ್ನೆಯ ಮನೆ ಬಿಟ್ಟು ಹೋಗುಂತೆಲ್ಲ ನೀನು, ಎಷ್ಟಿರ್ಬೇಕು ದಿಮಾಕು ನಿಂಗೆ? ಹಾ ಅಲ್ಲ, ಎಲ್ಲಿ ಗಂಟ ಬಂದಿದ್ದೀರಾ ಅವ್ವ ಮಗಳು? ಹಾಂ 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 ಅಲ್ಲ ಕಣೆ, ನಾನು ನಿಮ್ಮ ಅಪ್ಪನ ಮನೆಗೆ ಬಂದಿದ್ದೀನ, ಹೋಗು ಅನ್ನಕ್ಕೆ ತೊಲಗ್ರಿ ಅವ್ವ ಮಗಳು ಆಚೆಗೆ, ನನಗೆ ಕೇಳ್ತೀರಾ? ಬರ್ಲಿರು ನನ್ನ ಗಂಡ, ಮಾಡಿಸ್ತೀನಿ ನಿಂಗೆ. ಹಾಂ ಅಜ್ಜಿ, ಸುಮ್ಮನೆ ಹೋಗು, ತಲೆ ತಿನ್ಬೇಡ. ನಾನು ನಮ್ಮ ನಮ್ಮ ಕಾಲೇಜ್ನಾಗೆಲ್ಲ ಇಂಥವೇ ಬಟ್ಟೆ ಹಾಕ ಬರೋದು. ಇನ್ನ ಇನ್ನ ಸಣ್ಣ ಹಾಕ ಬರ್ತಾರೆ, ನಾನೇನೋ ಹೊಸಿ ದೊಡ್ಡದಾಕೊಂಡು ಹೋಯ್ತಿದ್ದೀನಿ, ಸುಮ್ಮನಿರು. ಥೂ, ನಿನ್ ಕಾಲೇಜ್ ಮಕ್ ಮುಣ್ಣಾಕ. ಅಲ್ಲ, ಅದೇನು ಕಿತ್ತೋಗಿರೋ ಕಾಲೇಜಿಗೆ ತಗೊಂಡೋಗಿ ಸೇರಿಸಿದ್ದೆ ನೀನು? ಅಲ್ಲೇ ಅದೆಂತ ಕಿತ್ತೋಗಿರೋ ಕಾಲೇಜ್ ಇರ್ಬೇಕು, ಇದಕ್ಕಿಂತ ಸಣ್ಣ ಬಟ್ಟೆ ಹಾಕಿ ಬರ್ತಾರಂತಲ್ಲ. ಅಯ್ಯೋ ಬಿಡು, ಅದೇನು ಕಾಲೇಜಲ್ಲ ಬಿಡು. ಅದೇ ನೀವು ನಿಮ್ದು ಎಷ್ಟಾಯ್ತು ಅಷ್ಟು ನೋಡ್ಕೊಳ್ಳಿ ಸರಿನಾ? ನನ್ನ ವಿಸಕ್ಕೂ ನನ್ನ ಮಗಳು ವಿಸಕ್ಕೂ ಹೆಂಗೆ ಬರೋದು ನೀವು? ಆ ನನ್ನ ಮಗಳು ಬಟ್ಟೆನ ಹಾಕೊಂಡು ಹೋಗ್ತಾಳೆ, ಯೋನನ ಹಾಕೊಂಡು ಹೋಗ್ತಾಳೆ, ಅದನ್ನ ಕಟ್ಕೊಂಡು ನಿಮ್ಗೇನಾಗಬೇಕು ಹೇಳಿ? ಒತ್ತೊತ್ತಿಗೆ ಅಡುಗೆ ಮಾಡ್ಕೊಡಲ್ವೇ? ಉಣ್ಕೊಂಡು ಸುಮ್ಮನಿರಿ, ಸುಮ್ಮನೆ ಕ್ಯಾತೆ ತೆಗ್ದು ಹೋಗೋ ಹೊತ್ನಲ್ಲಿ ಹಿಂಗೆಲ್ಲ ಮಾಡಬೇಡಿ ನೀವು. ನನ್ನ ಮಗ ಕಾಲೇಜ್ಗೆ ಹೋಯ್ತೈತೆ ಓದಕ್ಕೆ, ಹಾಂ ಬಾಯಕ್ ಬಿಡಿ. ಓ ಯವ್ವ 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 ಬಿಡು, ನಾನೇ ಬಾಯಕ್ಕೆ ಬಂದಿದ್ದೀನಿ. ಒಳ್ಳೆ ಕಾಲೇಜಿಗೆ ಸೇರಿಸ್ಬಿಟ್ಟು ಮಗಳಿಗೆ ಒಳ್ಳೆ ಬುದ್ಧಿ ಕಳ್ಸದ್ಬಿಟ್ಟು ನಂಗೆ ಒಳಗೆ ಬಂದವಳೆ ನೀತವ. ಹ್ಞೂ ಮಕ್ ಮೈಯೂರ್ದೋಯ್ತದ ಹಂಗೆಯ.
ಏಮೋ ಬಾ ನಡಿ, ಕಾಲೇಜ್ ಗೊತ್ತಾಯ್ತದೆ. ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ, ಕಾಲೇಜ್ ಹೋಗಿ ಓದ್ಕೆ. ನೇ ಬೇರೆ ಬಟ್ಟೆ ಹಾಕೊಂಡು ಹೋಗು. ಏನು ದರಿದ್ರ ಬಟ್ಟೆ ಹಾಕೊಂಡು ಊರ್ ಮುಂದ್ಕೋತಾಳೆ ಮೆರವಣಿಗೆ ತೋರ್ಸಕ್ಕೆ. ಅಮ್ಮ ನೋಡಮ್ಮ ಅಜ್ಜಿನ, ನನ್ನ ಬಟ್ಟೆಗೆ ಏನಾಗೈತಮ್ಮ? ಅಯ್ಯೋ ಏನಾಗದವ ನಿಮ್ಮ ಬಟ್ಟೆಗೆ? ಚೆನ್ನಾಗದೆ ಸುಮ್ಮನಿರು. ನಿಮ್ಮ ಅಜ್ಜಿ ಆಡ್ತಿದಂತೆ, ನೀನು ಆಡಕೋಬೇಡ, ಹೋಗು ನೀನು ಸುಮ್ಮನೆ ಕಾಲೇಜ್ಗೆ. ನಾನು ಮಾತಾಡ್ಕತ್ತೀನಿ ಇಲ್ಲಿ. ಹಾಂ, ಯಾರಿಗೋ ತಿನ್ ಕೊಬ್ಬು ಹೆಚ್ಚಾಗಿರ್ಬೇಕು, ಅದಕ್ಕೆ ಹೊಸಿ ಮಾತಾಡ್ತಿಲ್ಲ ಕೂತ್ಕೊಂಡಿಲ್ಲಿ. ಹಾಂ, ಹೋಗ ಬರೋದ್ಮೇಲೆ ಕಿರಿಕ್ ಮಾಡ್ಕೊಂಡು. ನೇಯ್ ಯಾರು ಗೆಲ್ಸಿದೆ ಯಾರು ಗೆಲ್ಸಿದೆ ತಿನ್ ಕೊಬ್ಬು ಹೆಚ್ಚಾಗೈತಂತೆ? ನಿಮ್ಮ ಅಪ್ಪನ ಮನೆಗೆ ಬಂದಿದ್ದೀನ, ನಿಮ್ಮ ಅಪ್ಪನ ಮನೆದೇನೋ ತಿಂತಿದ್ದೀನ ಏಳು ನೋಡು. ಅವ್ವ ಮಗಳು ಹಿಂಗೆ ಹಾಡ್ತಿದ್ರೆ ಬೂಡ್ಸ್ಬೇಕಾತದ ನಂಗೆ ಆಗ್ರ ಆಚಾರವೇ. ನಾನು ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನಿದ್ಕೆ ಹಿಂಗ ಆಡೋದು ನೀವು. ಆ ಹಿಂಗೆ ಅಂದ್ರೆ ಆಡೋದು? ಅಯ್ಯೋ ಇದೊಂದು ಇರಿಟೇಷನ್ ಅಜ್ಜಿ ಕಣಮ್ಮ. ನಾನು ಹೋಯ್ತೀನಿ ಕಾಲೇಜ್ಗೆ, ಗೊತ್ತಾಯ್ತು. ಥೋ ಕಿತ್ತೋದೊಳೆ ಹೋಗು, ಉದ್ದಾರ ಅಂತೂ ಹಾಕಿಲ್ಲ ನೀನು. ಈ ಬಟ್ಟೆ ಹಾಕೊಂಡು ಅದೇನು ಲ್ಯಾಂಗ್ ಲ್ಯಾಂಕ್ನೆ ಹೋದಂಗೆ ಗೊತ್ತಾಳೆ. ಇವಾಗಜ್ಜಿ ಸುಮ್ಮನೆ ತಲೆ ತಿನ್ಬೇಡ. ಬಾ ಬಾ, ಸಾಯಂಕಾಲಕ್ಕೆ ಮನೆಗೆ ಬತ್ತಲ್ಲ, ಅವಾಗ ಬಾ ನಿಂಗೆ ಮಾಡ್ತೀನಿ. ಅದೇ ನೀವು ಮೊದಲು ನೆಟ್ಟು ಮಾತಾಡೋದು ಕಲ್ತ್ಕೊಳ್ಳಿ. ಹ್ಞೂ ಅಲ್ಲೇ ನಿಮ್ಮ ಕಾಲದಲ್ಲೇನೋ ಇರ್ಲಿಲ್ಲವ, ಮೈ ತುಂಬ ಹೊಚ್ಕೊಂಡು ಹೋಯ್ತಿದ್ರಿ. ಇವಾಗ ಅವಕ್ಕೆ ಇಷ್ಟ ಬಂದಂಗೆ ಹೋಯ್ತಾವ್ ಬಿಡ್ರಿ. ಇವಾಗ ನಿಮ್ಗೇನು ತೊಂದರೆ? ಇವಾಗ ನಿಮ್ಗೆ ಏನೋ ತೊಂದ್ರೆನೇ? ಅವಳು ಬಟ್ಟೆ ಹಾಕೊಂಡು ಹೋಗೋದಿಲ್ಲ? ಹಾಂ, ನಿಮ್ಗೆ ಏನೋ ಹಾಕೊಂತ ಹೇಳ್ತಾಳೆ? ಹಾಂ, ಏಯ್ ಯಾರಿಗೆ ಹೇಳ್ತಿರೋದು? ಯಾರನ್ನ ಹೇಳ್ತಿರೋದು ಅಂತ ಬಟ್ಟೆ ಹಾಕೊಂತ? ಅದೇಗ ಅಲ್ಲುದಿಸ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ಹೋಗು. ಹಾಂ, ಅಲ್ಲೇ ಮಗಳಿಗಂತ ಬುದ್ಧಿ ಕಲ್ಸಿದ್ದಲೆ, ಮುಂದಕ್ಕೆ ಅನ್ಭವಿಸಿ ತಗೋ. ಆವಾಗ ಬತ್ತಿ ಅತ್ತೆ ಅತ್ತೆ ಅನ್ಕೊಂಡು ಕಾಲಿಟ್ಕೊಳಕ್ ಬತ್ತಿಲ್ಲ, ಆವಾಗ ಮಾತಾಡ್ತೀನಿ. ಈಗ ಮಾತಾಡಲ್ಲ ನಿಂಗೆ. ಹೋಗ್ರತೆ ಸುಮ್ಮನೆ, ನಮ್ಗೇನಂತ ಕರ್ಮ ಬಂದಿಲ್ಲ, ಬರೋದು ಇಲ್ಲ ನಿಮ್ಮ ಕಾಲಿಡಿ ಅಂತದೆ. ನನ್ನ ಮಗಳು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ಮಗಳು ಚಿನ್ನ ಚಿನ್ನ ಇದ್ದಂಗೆ. ಹಾಂ, ಅವಳು ಒಂದು ತಪ್ಪದಾರಿ ಹಿಡಿಯಲ್ಲ ಅಂತ ನಂಗೆ ಚೆನ್ನಾಗಿ ನಂಬಿಕೆ ಅದೇ. ಹ್ಞೂ, ಅವಳಿಗೆ ಎಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ದೀನೋ ಅಷ್ಟೇ ಅವಳು ಅಚ್ಚುಕಟ್ಟ ಕಾಲೇಜಿಗೆ ಹೋಗಿ ಮನೆಗೆ ಬರ್ತಾಳೆ. ಹ್ಞೂ, ನಿಮ್ಮ ಮಗಳು ಮಗಳಂಗೇನು ನನ್ನ ಮಗಳಲ್ಲ, ಗೊತ್ತಾಯ್ತಾ? ಬಾಯ ಮುಚ್ಕೊಂಡು ಹೋದ ಸರಿ. ನನ್ನ ಮಗಳು ಎಡಗಾಲ್ ಬಾಲ್ದಂಗೆ ನಿನ್ ಬಾಳಲ್ಲ ಕಣೆ. ಹೋಗು ಹೋಗು, ತಿಕಾ ಮುಚ್ಕೊಂಡು ಅದೇನು ಬದುಕೈತ ಒಳಗೆ ನೋಡ್ ನಡಿ. ಬಂದೋಳೆ ನನ್ನ ಮಗಳು ಸುದ್ದಿ ಎತ್ಕೊಂಡು. ಯಾಕೋ ನನ್ನ ಮಗಳದೇ ಸುದ್ದಿ ಎತ್ಕೊಂಡ್ ಬಂದೋಳೆ ಇಲ್ಲಿ ಮಡಕೆ ಆಮಿಲ್ಲ ಅಂತ. ಹೋಗ್ನಿ, ನನ್ನ ಮಗಳು ಎಡಗಾಲ್ ಬಾಲ್ದಂಗೆ ನಿನ್ ಬಾಳಲ್ಲ. ಅಯ್ಯೋ ಅಯ್ಯೋ, ನಿಮ್ಮ ಮಗಳು ಬಾಳ ಕಂಡಿಲ್ವ ನಾವು? ನಾವು ಕಂಡಿದೀವಿ, ನಾವೇನು ನಮಗೇನು ಗೊತ್ತಿಲ್ಲ ಅನ್ಕೊಬಿಡಿ. ಆ ಅಲ್ಲ ಎಲ್ಲನೇ ಅರ್ದಿದ್ದುವ, ಹಿಂಗೆಲ್ಲ ಮಾತಾಡ್ತಿರಲ್ಲ ನೀವು, ಮೆಚ್ಚಬೇಕು ಬಿಡಿ. ಹ್ಞೂ ಏನಾಗೈತೆ ನನ್ನ ಮಗಳು ಬಾಳ್ಗೆ ಏನಾಗೈತೆ ಅಂತ? ನನ್ನ ಮಗಳು ಚಿನ್ನಂಗೆ ಬದುಕ್ತಾಳು ಹೋಗಿ ಗಂಡನ ಮನೇಲಿ. ನಿನ್ನಂಗೆ ಮಗಳಿಗೆ ಮು ಅಂತ ಬಟ್ಟೆ ಹಾಕೋ ಇಂಥ ಬಟ್ಟೆ ಹಾಕೋ ಅಂತ ಕಳ್ಸಿಲ್ಲ. ಏನೋ ಪ್ರೀತಿ ಮಾಡಿ ಮದುವೆ ಆಗೈತವ, ಹಂಗಂತ ಏನು ಮಾಡಕೈತದೆ ಮೊಮ್ಮ ನನ್ನ ಮೊಮ್ಮಗಳನ್ನೇ? ಅವಳುವೆ ಸುಖವಾಗಿ ಅವಳು ಹೋಗಿ ನಿನ್ನ ಮಗಳಂಗೇನೋ ಎಲ್ಲ ಬಿಟ್ಕೊಂಡ್ ತಿರ್ಗಲ್ಲ. ಓ ಬುಡಿ ಬುಡಿ ಬುಡಿ, ಕಂಡಿದೀವಿ. ಅದಕ್ಕೆ ಮದುವೆ ತಿನ್ನೆಯೇ ಓಡೋಗಿದ್ದು ನಿಮ್ಮ ಮೊಮ್ಮಗಳು. ನನಗೆ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರೇ, ನಂಗೆಲ್ಲ ಗೊತ್ತು ಕಣೆ. ಓ ಇವಳು ಕಂಡಿದ್ಲು ಅಲ್ಲ ಬಂದು, ಇವಳು ರವಟೆ ಕಂಡಿದ್ಲು ನನ್ನ ಮೊಮ್ಮಗಳು ಓಡೋಗದೆ. ಹೋಗ್ನೇ ತಿಕ್ಕ ಮುಚ್ಕೊಂಡು ಬದುಕು ನೋಡು. ನನಗೆ ರುವಾಕ ರುವಾ ಸತ್ತಿಸ್ಬೇಡ ನೀನು. ಹ್ಞೂ, ನಾನು ನೋಡತಕ ನೋಡ್ತಾ ಇದ್ದೀನಿ, ನೀನು ಯಾಕೋ ಜಾಸ್ತಿ ಆಡ್ತಿದ್ದೆ ನೀನು. ಮಗಳಿಗಂತ ಬಟ್ಟೆ ಹಾಕೋದು ಕಳ್ಸ್ಬಿಟ್ಟು ನಮ್ಮ ಮನೆ ಮಾನ ಮರುವದಿಯೇ ಬೀದಿಗೆ ಎಳ್ದಿದ್ದಿ ನೀನು. ಹ್ಞೂ, ನಿನಗೆ ರವಟೆ ನಿಮ್ಮ ಅಪ್ಪ ಯಾರು ನಿಮ್ಮ ಅವ್ವನ ಹತ್ರ ಮಾತಾಡ್ಬೇಕು.
ನೀವು ಯಾರು ನೀವು ಯಾರು ನಮ್ಮ ಅಪ್ಪ ಅವನ ಹತ್ರ ಮಾತಾಡಕ್ಕಿಂತ? ನಿಮಗೂ ನಮ್ಮ ಏನು ಸಂಬಂಧ? ಆ ನೀವೇ ಅವಳ ತಕ್ಷಣ ನಮ್ಮ ಅವ್ವೆ ಓಡಿ ಓಡಿ ಬರಲ್ಲ, ಸುಮ್ಮನೆ ಅದೇನು ಬದುಕು ನೋಡಿ. ಅಯ್ಯೋ ಗೊತ್ತು ಕಂತಕ ನಿಮ್ಮ ಅವ್ವೆ ಅಂತವಳು ಅಂತೆ, ಊರು ತುಂಬವೇ ಬಡ್ಡಿ ಸಾಲ ಮಾಡ್ಕೊಂಡು. ಆ ಒಳ್ಳೆ ಅತ್ ಕೊಟ್ಟಕ್ಕಾಗ್ದೆ ಇದ್ ಕೊಟ್ಟಕ್ಕಾಗ್ದೆ ಮಂದಿಸ ಏನೋ ಫೋನ್ ಮಾಡಿ ದುಡ್ಡು ಕಳ್ಸಿದ್ಲಂತೆ. ಅಲ್ಲ ನಿಮ್ಮ ಅವ್ವಂಗೊಂದು ಚೀಟಿ ಕಟ್ಕೊಂಡು ಹೋಗಕ್ಕಾಗಲ್ವೇ? ಆ ನಿಮ್ಮ ಅಣ್ಣ ಏನು ಮಾಡ್ತಿತ್ತಾನ ಮನೆಗೆ ಮುಚ್ಕೊಂಡು ಬದುಕು ಮಾಡ ಬದುಕೋ ಬದುಕೋಬೇಡ ಮಾಡೋಕ್ಕಾಗ್ದರೆ ನಮ್ನೇನು ದುಡ್ಡು ಕೇಳೋದವ್ರು, ನಮಗೆ ನೂರೆಂಟು ತೊಂದರೆ. ಆ ನನ್ನ ಮಗುನ ದುಡ್ಡು ಕೇಳಂತೆ ನಿಮ್ಮ ಅವ್ವೆ ಫೋನ್ ಮಾಡಿ. ಏನೋ ಕಷ್ಟ ಅಂತ ಕೇಳೋರೆ, ನೀವಿಂತ ಕರುಗ್ಲು ಜನ ಅಂತ ಅವ್ರಿಗೇನು ಗೊತ್ತು ಪಾಪ. ಅಯ್ಯೋ ಅಯ್ಯೋ ಅಯ್ಯೋ, ಕರುಗ್ಲು ಮನ್ಗೆ ಯಾಕೆ ಕೊಡ್ಬೇಕಿತ್ತೋ ಎಣ್ಣೆ, ಮಡಿಕಬೇಕಿತ್ತು ಅವ್ರ ಮನೆಗೆ. ಅಯ್ಯೋ ನಾನೇನು ಬಂದಿರಲಿಲ್ಲ ನಿಮ್ಮ ಮನೆಗೆ, ಮದುವೆ ಆಗ್ಬತ್ತೀನಿ ಮದುವೆ ಆಗ್ಬತ್ತೀನಿ ಅಂತ ನಿಮ್ಗೆ ನಿಮ್ಮ ಮಗನೇ ನಮ್ಮಿಂದ ಓಡ್ ಬಂದಿದ್ದು ಮದುವೆಗೆ ಮದುವೆಗೆ ಅಂತ ಗೊತ್ತೈತೆ. ಅಯ್ಯೋ ಅಯ್ಯೋ ಬಿಡು ಬಿಡು ಬಿಡು, ನಾನು ಬೊಗ್ಳುದೆ ಆ ಕಾಗೆ ಅಂತ ಎಣ್ಣೆ ನಮ್ಮ ಮನೆಗೆ ತರದ್ ಬೇಡಕಲೆ, ಒಳ್ಳೆ ಸುಂದರವಾಗಿರೋ ಎಣ್ಣೆ ನಾನು ನೋಡಿದೀನಿ, ಮಾಡ್ತೀನಿ ಕಂಡ ಅಂತಂದಿದ್ಕೆ ಇಲ್ಲ ನಂಗೆ ಕಾಗೆನೇ ಬೇಕು ಅಂತ ಹೋಗಿ ಕಟ್ಕೊಂಡೆ. ಏನು ಮಾಡಕ್ಕಾಯ್ತದೆ ಇವಾಗ ಮನೆಗೆ ತುಂಬ ಕಾಗೆ ಬಿಡ್ಕೊಂಡಂಗೆ ಬಿಡ್ಕೊತದವ, ಏನು ಮಾಡಕ್ಕಾಗ್ತದವ ಏಳ್ದಿನಯ್ಯ. ಅತ್ತೆ ನ್ಯಾಲ್ಗೆ ಬಿಗಿ ಹಿಡ್ದು ಮಾತಾಡಿ ನೀವು, ಏನು ಕಾಗೆ ಅನ್ನೋದು? ನಾನೇ ಕಾಗೆ, ನಂಗೆ ಕಾಗೆ ಹಂಗಿದ್ದೀನೇ? ಹಾ ಇಲ್ಲ ಮತ್ತೆ, ಹಾಂ ಕಾಗೆ ಹಂಗಿಲ್ಲ, ಗೂಬೆ ಹಂಗಿದ್ಯಾ? ಹೋಗು ಬದುಕು ನೋಡು ಸುಮ್ಮನೆ. ನೇ ನಂಗೆ ಯಾಕೋ ನಿಂಗೆ ರಾತ ವಾಸ ಹತ್ತಿಸ್ಬೇಡ ನೋಡಿ ಹೇಳ್ತಾ ಇದ್ದೀನಿ, ನಾನು ನೋಡ್ತಾನೆ ಇದ್ದೀನಿ ನಿನ್ನೆ, ಹೆಚ್ಕೊಬಿಟ್ಟಿದ್ದೀ ಯಾಕೋ ಇತ್ತೀಚೆಗೆ, ಸುಮ್ಮನೆ ಅದೇನು ಬದುಕು ನೋಡೋಗು. ಅಯ್ಯೋ ನಾನೇನು ನನಗೆ ನಿಮ್ಮಂಗೆ ಬದುಕಿಲ್ಲ ಅನ್ಕೊಂಡಿದ್ದೀರೇ, ಬಡ್ಕೊಂಡು ಕುತ್ಕೊಳಕ್ಕೆ ನಮಗೂ ಐತೆ ಬದುಕು, ಬದುಕಿದೋಳು ಹೋಗ್ಬೇಕು ಮತ್ತೆ. ಹಾಂ ನಂತ ಜಗಳ ಕಾಯಕ್ಕೆ ಬಂದೋಳೆ ಆ ಕಿತ್ತೋಗಿರೋ ಮಗಳನ್ನ ಕಟ್ಕೊಂಡು. ಏನು ಪ್ರಪಂಚದಲ್ಲಿ ಇರ್ದಿರ ಮಗವ ಇವಳು ಎತ್ತೋಳೆ. ಹಾಂ ಯವ್ವ ಯವ್ವ ಒಂದು ಮೆರೆಸ್ತಾಳೆ ಮೆರೆಸ್ತಾಳೆ, ಇನ್ಯಾಕೆ ಪ್ರಪಂಚದ ಮೇಲೆ ಯಾರು ಹೆಣ್ಮಕ್ಳು ಎತ್ತೇ ಇಲ್ಲ, ಹಂಗಾಡ್ತಾಳೆ. ನಾನು ನೋಡ್ತೀನಿ ಅದು ಏಸ್ ತಿಂತಕ ಹಿಂಗೆ ಆಡ್ತಾರೆ ಅಂತ. ಹಾಂ ಒಂದು ದಿವಸ ಮಗಳು ಮಾಡ್ತಾಳೆ ಸರಿಯಾಗಿ ಮರ್ಯಾದೆಯೇ, ಆಗ ಬತ್ತಾಳೆ ನನ್ನ ಕಾಲು ಹಿಡ್ಕೊಳಕ್ಕೆ, ಆವಾಗ ನೋಡ್ಕೊತೀನಿ ಇವಳನ್ನ. ಸರಿ ಆಯಿತು ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವೀಡಿಯೋ ವ್ಯೂಸೇ ಬರ್ತಾಯಿಲ್ಲ ಸರಿನಾ? ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಶೇರ್ ಮಾಡಿ ಆಯಿತಾ? ಕತೆ ಮುಂದುವರಿತದೆ.